ತುಂಬ ಚೆನ್ನಾಗಿದೆ.
ನಾನು ಬುದ್ಧಿವಂತ ಅಲ್ಲ ಸರ್, ಇನ್ನೊಂದ್ಸಲ ನೋಡಿದ್ರೆ ಅರ್ಥ ಆಗ್ಬೋದೇನೋ ಗೊತ್ತಿಲ್ಲ.
ನೋಡ್ತೀರಾ ಇನ್ನೊಂದ್ಸಲ?
ನೋಡ್ಬೋದು, ಈ- ಈ ರಶಲ್ಲಿ ನೋಡೋಕ್ಕಲ್ಲ, ಕಾಮಾಗಿರ್ಬೇಕು, ರಶ್ ಇರ್ಬೋದು, ಅವಾಗ ನೋಡ್ಬೋದು ಆ ಪಿಕ್ಚರಲ್ಲಿ. ಬಟ್ ಅವ್ರು ಅವ್ರದ್ದೊಂದು ಇದಿರುತ್ತೆ, ಥೀಮ್ ಇರುತ್ತೆ ಅವ್ರದ್ದು. ಆ ಮನುಷ್ಯ ಮಾಡೋದ್ರಲ್ಲಿ ಒಂದು ಅರ್ಥ ಇದೆ, ಬಟ್ ಅದು ಅರ್ಥ ಮಾಡೋ ಕೆಪಾಸಿಟಿ ನಮ್ಗೆ ಬೇಕು.
ಯಾರು ಹೇಳಿದ್ಕೆ ಥಿಯೇಟ್ರಿಗೆ ಬಂದ್ರಿ ನೀವು?
ಹಾಂ,
ಹೆಂಗ್ ಗೊತ್ತಾಯ್ತು ಪಿಕ್ಚರ್ ರಿಲೀಸ್ ಆಗುತ್ತೆ ಅಂತ?
ಯಾವುದು ಇದು ನಾನು ಹೆಸರು ಕೇಳಿದ್ದು ಇವತ್ತು ಬೆಳಗ್ಗೆ.
ಇದು ಇವತ್ತು ಬೆಳಗ್ಗೆ ಗೊತ್ತಾಯ್ತು?
ಬೆಳಗ್ಗೆ ಅಲ್ಲ, ಬೆಳಗ್ಗೆನೇ ನಂಗೆ ಹೆಸರು ಅಯ್ಯೋ ಅದೇನೋ ಗೊತ್ತಾಗಲಿಲ್ಲ. ಅದು ಬೆಳಗ್ಗೆ ಈಗ ಹೋಗ್ಬೇಕು ನೋಡಿದೆ, ತಿರ್ಗಿ ಬರೋ ನೋಡಿಕೊಂಡು ಹೋದೆ ನಾನು. ಮತ್ತೆ ಹಾಂ, ಪೋಸ್ಟರ್ ನೋಡಿ ಬಂದೆ.
ನೋಡಿ ಬಂದಿದ್ದೀರಾ? ಪೋಸ್ಟರ್ ನೋಡಿ ಬಂದಿದ್ದೀರಾ?
ಯಾ ಯಾ upendra ಪಿಕ್ಚರ್ ಅಂತ ಗೊತ್ತಾಗಲಿಲ್ಲ. ಡಿಸೆಂಬರ್ ಟ್ವೆಂಟಿ ಅಂತ ಐತೆ, ಅದೇನೋ ಗೊತ್ತಾಗಲಿಲ್ಲ. ಅದು ಸ್ವಲ್ಪ ಸ್ಲೋ ಮಾಡಿದೆ, ಟಿಕೆಟ್ ನೋಡಿ ನೋಡಿದೆ ಇವತ್ತು ಬಂದಿದೆ. Thank you.
ಹೆಂಗಿದೆ ಅಣ್ಣ?
ಹ್ಞೂ, ಚೆನ್ನಾಗಿದೆ.
ಅಣ್ಣ ಹೆಂಗಿದೆ ಅಣ್ಣ?
ಚೆನ್ನಾಗಿದೆ. ಓ, ಸೂಪರ್ ಆಗಿದೆ.
ಚೆನ್ನಾಗಿದೆ, ಇಷ್ಟ ಆಯ್ತು?
ಹಾಂ.
ಅರ್ಥ ಆಯ್ತು ಪಿಕ್ಚರು?
ಹಾಂ, ಇನ್ನೊಂದ್ಸಲ ನೋಡಬೇಕು.
ಫೋಕಸ್ ಸಿಕ್ತಾ ಸಿಕ್ಕಿಲ್ವಾ?
ಇನ್ನೊಂದ್ಸಲ ನೋಡಬೇಕು, ಚೆನ್ನಾಗಿದೆ.
ಸೂಪರ್ ಆಗಿದೆ ಫಿಲಮ್.
ಬಾಸ್ ಹೆಂಗಿದೆ? ಹೆಂಗಿದೆ ಅಣ್ಣ ಸಿನಿಮಾ?
ತಲೆ ಹುಳ ಬಿಟ್ಕೊ ಬರ್ತೇನೆ.
ಹುಳ ಬಂತಾ ಅಲ್ಲೇ ಐತಾ? ಹೆಂಗಿದೆ ಬಾಸ್ ಸಿನಿಮಾ?
Super super.
ಪರವಾಗಿಲ್ಲ, ನೋಡ್ಬೋದು.
ಇಷ್ಟ ಆಯ್ತಾ?
ಹಾಂ, ಅರ್ಥ ಆಗುತ್ತೆ.
ಅರ್ಥ ಆಗುತ್ತೆ? ಏನು ಅನ್ಸುತ್ತೆ upendra ಅವ್ರದ್ದು ಈ ಥರದ ಒಂದು ಸ್ಟೋರಿ ಮಾಡ್ಕೊಂಡು ಮಾಡಿದಾರಲ್ಲ?
ಚೆನ್ನಾಗಿ ಮಾಡಿದ್ದಾರೆ. ಅದು ಇನ್ನೂ ಸ್ವಲ್ಪ ಏನೋ ಒಂದು ಬೇಕಾಗಿತ್ತು.
ಹಳೆ ಸಿನಿಮಾ ಹೋಲ್ಸ್ಕೊಂಡ್ರೆ ಎ ಉಪೇಂದ್ರಗೆಲ್ಲ ಹೋಲ್ಸ್ಕೊಂಡ್ರೆ
ಅದಕ್ಕೆ ಇದಕ್ಕೂ ಕಂಪೇರ್ ಮಾಡೋಕೆ ಹೋಗ್ಬಾರ್ದು. ಕಂಪೇರ್ ಮಾಡಿದ್ರೆ ಸರಿ ಹೋಗೋದಿಲ್ಲ. ಪರವಾಗಿಲ್ಲ.
ಸರ್ ಹೆಂಗಿದೆ ಸಿನಿಮಾ? ಹೆಂಗಿದೆ ಪಿಕ್ಚರ್?
ಚೆನ್ನಾಗಿದೆ.
ಇಷ್ಟ ಆಯ್ತಾ?
ಚೆನ್ನಾಗಿದೆ ಸರ್, ತುಂಬ ಚೆನ್ನಾಗಿದೆ. ಹಾಂ ಸರ್.
ಏನು ಇಷ್ಟ ಆಯ್ತು ಪಿಕ್ಚರಲ್ಲಿ ನಿಮಗೆ?
ಕಥೆಯಲ್ಲಿ ಇವತ್ತಿನ ರಾ ಸಮಾಜ ಯಾವ ರೀತಿಯಾಗಿ ಪೊಲಿಟಿಷಿಯನ್ಸ್ ಬಗ್ಗೆ ಎಲ್ಲ ಚೆನ್ನಾಗಿ ಹೇಳಿದ್ರು, ತುಂಬ ಚೆನ್ನಾಗಿದೆ.